ಇನ್ನು ಧರ್ಮಸ್ಥಳದಲ್ಲಿ ನಡೀತಾ ಇರುವ ತನಿಖೆ ಹಾಗೆ ಈ ನಿಗೂಢ ವ್ಯಕ್ತಿಯ ಹೇಳಿಕೆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ರಾಜಕೀಯ ಜಟಾಪಟಿ ಕೂಡ ಜೋರಾಗಿ ನಡೀತಾ ಇದೆ. ಈ ನಿಗೂಢ ವ್ಯಕ್ತಿಯ ಬೆನ್ನ ಹಿಂದೆ kerala ಸರ್ಕಾರದ ಷಡ್ಯಂತ್ರ ಇದೆ, ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಕೂಡ ಈ ರೀತಿಯ ಸಿದ್ಧಾಂತಕ್ಕೆ ಕುಮ್ಮಕ್ಕು ನೀಡ್ತಿದೆ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ.
ಈ PFI, SFI ಇಂಥ ವ್ಯಕ್ತಿಗಳನ್ನು ಆಚೆ ತನ್ನಿ.
ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ
Dharmasthala ತಲೆಬುರುಡೆ ಕೇಸ್ ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದೆ. ನಿಗೂಢ ವ್ಯಕ್ತಿ ಮಾಡಿರೋ ಆರೋಪ ಕರುನಾಡನ್ನೇ ಬೆಚ್ಚಿ ಬೀಳಿಸಿದೆ. ಇಡೀ ರಾಜ್ಯ SIT ತನಿಖೆಯನ್ನೇ ಎದುರು ನೋಡ್ತಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಉತ್ಖನನ ಭರದಿಂದ ಸಾಗಿದೆ. ಆಶ್ಚರ್ಯ ಅಂದ್ರೆ ಈ ತಲೆಬುರುಡೆ ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ತಲೆಬುರುಡೆ ಕೇಸ್ ಹಿಂದಿದೆಯಾ ಕಾಣದ ಷಡ್ಯಂತ್ರ? ಕ್ರಿಶ್ಚಿಯನ್ ಮಿಷನರಿ ಕೈವಾಡ, ಬಿಜೆಪಿ ಆರೋಪ. Dharmasthala ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಸರ್ಕಾರ SIT ರಚಿಸಿರೋದು ಬಿಜೆಪಿ ಕಣ್ಣನ್ನ ಕೆಂಪಗಾಗಿಸಿದೆ. ಪುಣ್ಯ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಕೇಸರಿ ಸೇನೆ ಕಿಡಿಕಾರಿದೆ. ಅಷ್ಟೇ ಅಲ್ಲ, Dharmasthala ತಲೆಬುರುಡೆ ಕೇಸ್ನಲ್ಲಿ ಪಿಎಫ್ಐ, ಎಸ್ಎಫ್ಐನ ವಿಚಾರಣೆ ಮಾಡಿ ಅಂತ ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ್ ಆಗ್ರಹಿಸಿದ್ದಾರೆ.
ಬೆಳಗ್ಗೆ ಎದ್ರೆ ಇವರು ಮಾಡುವಂತ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ, ಕೋರ್ಟ್ ಮಾನಿಟರ್ಡ್ ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ PFI, SFI, PFI ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ತಲೆಬುರುಡೆ ಕೇಸ್ನಲ್ಲಿ kerala ಮೂಗು ತೂರಿಸುತ್ತಿದೆ.
kerala ಸರ್ಕಾರ ಇದರಲ್ಲಿ ಭಾಗವಹಿಸ ಮೂಗು ತೋರಿಸುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ Dharmasthala ಹಿಂದೂಗಳ ಒಂದು ಶ್ರದ್ಧೆಯ ಕೇಂದ್ರ. ಅದು ದಿನಕ್ಕೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ಧರ್ಮಸ್ಥಳದ ವಿರುದ್ಧ ಒಂದು ಭಾವನೆ ನಿರ್ಮಾಣ ಮಾಡುವಂತ ಕುಟಿಲ ತಂತ್ರ ಮಾಡ್ತಾ ಇರುವಂತಹ ಒಂದು ವಿಂಗ್ ಏನಿದೆ.
ತಲೆಬುರುಡೆ ಕೇಸ್ ಹಿಂದೆ ಕ್ರಿಶ್ಚಿಯನ್ ಮಿಷನರಿ.
ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ ಹೆಸರು ಹೇಳಲಿಲ್ಲ ನಾನು ಅದಕ್ಕೆ, ಇದೇ ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ರೆ ಪೋಷಕರು ಸುಮ್ಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು Dharmasthala ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ ಏನು ಕೆಲಸ ಮಾಡ್ತಿದಾರ? ಅರೆ ಬಂದಂತ ಭಕ್ತರಿಗೆ ಮುಕ್ತ ಅವಕಾಶ ಕೊಡ್ರೆ.
Dharmasthala ಕ್ಷೇತ್ರದ ಗೌರವ ಕಡಿಮೆಯಾಗದಿರಲಿ.
SIT ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದೆಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು SIT ನವರು ಇಡೀ ರಾಜ್ಯದ ದೇಶದಲ್ಲಿರುವಂತಹ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದ್ರೆ Dharmasthala ಇಡೀ ಹಿಂದೂ ಸಮಾಜದ ಎಲ್ಲಾ ಜಾತಿಯವರು ಕೂಡ ಆ ಧರ್ಮಸ್ಥಳದ ಮಂಜುನಾಥ ಬಿಡದವರು ದಲಿತರ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರದು.
ಸರ್ಕಾರ ಕಳ್ಳರು ಕೊಲೆಗಡುಕರನ್ನ ರಕ್ಷಿಸಲ್ಲ.
If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them? For what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mr. Siddaramaiah Sahab will do it? For what reason? Or why would Congress government do it? For what reason? ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು, ಹೋಗ್ಬಿಡೋದು ಅಷ್ಟೇನಾ?
Bureau report, Republic Kannada.
ಇನ್ನು ಧರ್ಮಸ್ಥಳದಲ್ಲಿ ನಡೀತಾ ಇರುವ ತನಿಖೆ ಹಾಗೆ ಈ ನಿಗೂಢ ವ್ಯಕ್ತಿಯ ಹೇಳಿಕೆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ರಾಜಕೀಯ ಜಟಾಪಟಿ ಕೂಡ ಜೋರಾಗಿ ನಡೀತಾ ಇದೆ. ಈ ನಿಗೂಢ ವ್ಯಕ್ತಿಯ ಬೆನ್ನ ಹಿಂದೆ kerala ಸರ್ಕಾರದ ಷಡ್ಯಂತ್ರ ಇದೆ, ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಕೂಡ ಈ ರೀತಿಯ ಸಿದ್ಧಾಂತಕ್ಕೆ ಕುಮ್ಮಕ್ಕು ನೀಡ್ತಿದೆ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ.
ಈ PFI, SFI ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಕ್ರಿಶ್ಚಿಯನ್ ಮಿಷನರಿ ಎಲ್ಲ ಒಂದ್ ಕಡೆ.
Dharmasthala ತಲೆಬುರುಡೆ ಕೇಸ್ ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದೆ. ನಿಗೂಢ ವ್ಯಕ್ತಿ ಮಾಡಿರೋ ಆರೋಪ ಕರುನಾಡನ್ನೇ ಬೆಚ್ಚಿ ಬೀಳಿಸಿದೆ. ಇಡೀ ರಾಜ್ಯ SIT ತನಿಖೆಯನ್ನೇ ಎದುರು ನೋಡ್ತಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಉತ್ಖನನ ಭರದಿಂದ ಸಾಗಿದೆ. ಆಶ್ಚರ್ಯ ಅಂದ್ರೆ ಈ ತಲೆಬುರುಡೆ ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ತಲೆಬುರುಡೆ ಕೇಸ್ ಹಿಂದಿದೆಯಾ ಕಾಣದ ಷಡ್ಯಂತ್ರ? ಕ್ರಿಶ್ಚಿಯನ್ ಮಿಷನರಿ ಕೈವಾಡ, ಬಿಜೆಪಿ ಆರೋಪ. Dharmasthala ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಸರ್ಕಾರ SIT ರಚಿಸಿರೋದು ಬಿಜೆಪಿ ಕಣ್ಣನ್ನ ಕೆಂಪಗಾಗಿಸಿದೆ. ಪುಣ್ಯ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಕೇಸರಿ ಸೇನೆ ಕಿಡಿಕಾರಿದೆ. ಅಷ್ಟೇ ಅಲ್ಲ, Dharmasthala ತಲೆಬುರುಡೆ ಕೇಸ್ನಲ್ಲಿ ಪಿಎಫ್ಐ, ಎಸ್ಎಫ್ಐನ ವಿಚಾರಣೆ ಮಾಡಿ ಅಂತ ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ್ ಆಗ್ರಹಿಸಿದ್ದಾರೆ.
ಬೆಳಗ್ಗೆ ಎದ್ರೆ ಇವರು ಮಾಡುವಂತ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ? ಕೋರ್ಟ್ ಮಾನಿಟರ್ಡ್ ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ PFI, SFI, PFI ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ತಲೆಬುರುಡೆ ಕೇಸ್ನಲ್ಲಿ kerala ಮೂಗು ತೂರಿಸುತ್ತಿದೆ.
Kerala ಸರ್ಕಾರ ಇದರಲ್ಲಿ ಭಾಗವಹಿಸ ಮೂಗು ತೋರಿಸುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ Dharmasthala ಹಿಂದೂಗಳ ಒಂದು ಶ್ರದ್ಧೆಯ ಕೇಂದ್ರ ಅದು. ದಿನಕ್ಕೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ಧರ್ಮಸ್ಥಳದ ವಿರುದ್ಧ ಒಂದು ಭಾವನೆ ನಿರ್ಮಾಣ ಮಾಡುವಂಥ ಕುಟಿಲ ತಂತ್ರ ಮಾಡ್ತಾ ಇರುವಂತಹ ಒಂದು ವಿಂಗ್ ಏನಿದೆ.
ತಲೆಬುರುಡೆ ಕೇಸ್ ಹಿಂದೆ ಕ್ರಿಶ್ಚಿಯನ್ ಮಿಷನರಿ.
ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ ಹೆಸರು ಹೇಳಲಿಲ್ಲ ನಾನು, ಅದಕ್ಕೆ ಇದೇ ಹೆಸರು ಬೇಡ. ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ರೆ ಪೋಷಕರು ಸುಮ್ಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು Dharmasthala ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ ಏನು ಕೆಲಸ ಮಾಡ್ತಿದಾರ? ಅದೇ ಬಂದಂತ ಭಕ್ತರಿಗೆ ಮುಕ್ತ ಅವಕಾಶ ಕೊಡಿದ್ರೆ.
Dharmasthala ಕ್ಷೇತ್ರದ ಗೌರವ ಕಡಿಮೆಯಾಗದಿರಲಿ.
SIT ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದ್ದೆಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು SIT ಇಡೀ ರಾಜ್ಯದ ದೇಶದಲ್ಲಿರುವಂತಹ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದ್ರೆ Dharmasthala ಇಡೀ ಹಿಂದೂ ಸಮಾಜದ ಎಲ್ಲಾ ಜಾತಿಯವರು ಕೂಡ ಆ ಧರ್ಮಸ್ಥಳದ ಮಂಜುನಾಥನವರು ದಲಿತರ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರದು.
ಸರ್ಕಾರ ಕಳ್ಳರು ಕೊಲೆಗಡುಕರನ್ನ ರಕ್ಷಿಸಲ್ಲ.
If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them for what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mister Siddaramaiah Sahab will do it for what reason? Or why would Congress government do it for what reason? ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು, ಹೋಗ್ಬಿಡೋದು ಅಷ್ಟೇನಾ?
Bureau report, Republic Kannada.